ಜನರಲ್ ಅಂತೂ ಮುಂದೆ ಯಾವುದೂ ಇಲ್ಲ. ಸೆಕೆಂಡ್ AC ಒಳಗೆ ನಿಮ್ಗೆ ಇಂಥದ್ದೊಂದು ಕಂಪಾರ್ಟ್ಮೆಂಟ್ ಯಾವುದೋ ಥರದ ವಾಟರ್ ಬಾಟಲ್ ಇರಲಿ, ಅವೇನ್ರ ರೈಲ್ವೆ ಅಪ್ರೂವ್ಡ್ ಅಂತ ಅದಾವಂದ್ರೆ ಅವಕ್ರ ಮೇಲೆ ನಿಮ್ಗೆ 15 ರೂಪಾಯಿ MRP ನೋಡೋಕೆ ಸಿಗುತ್ತೆ. ಟ್ರೈನ್ ಡಿಪಾರ್ಟ್ ಆಗೈತೆ ರೀ, ಯಾರೋ ಬಿದ್ದಾರಲ್ಲೇ. ಫುಲ್ RS ಐತೆ ಗಾಡಿ, ಪೂರಾ ಪ್ಯಾಕ್ ಅನಿಸ್ತೈತೆ ರೀ ಸ್ಟೇಷನ್. ಗುಡಿಯಿಂದ 2 ಕಿಲೋಮೀಟರ್ ದೂರದಾಗ ಐತ್ರಿ ರೈಲ್ವೆ ಸ್ಟೇಷನ್. ರೈಲ್ವೆ ಸ್ಟೇಷನ್ಗೆ ಬಂದೇವಿ ಈಗ. 60 ರೂಪಾಯಿ ತೊಗೊಂಡ್ರೆ ಆಟೋದವ್ರ. ಇಲ್ಲಿ ಆಟೋ ಸಿಸ್ಟಮ್ ಭಾಳ ಲೈಕ್ ಆಗತ್ತೆ ನನಗೆ ಈಗಿನ ದಿನಗಳೊಳಗೆ. ಮೊದ್ಲು ನನಗೆ ಮೋಸ ಆಗೈತೆ ಬಿಡ್ರಿ, ಅದು ಬೇರೆ ಮಾತು. ಈಗಿನ ದಿನಗಳೊಳಗೆ 60, 50, 100 ಫಿಕ್ಸ್ ರೇಟ್ ಇರುತ್ತೆ. ಬಟ್ ಭಾಳ ವರ್ತ್ ಅನ್ಸುತ್ತೆ. ಮತ್ತು ಸ್ಟೇಷನ್ ಒಳಗನ ನೋಡ್ರಿ, ಇದೇ ಕೊಂಕಣ್ ರೈಲ್ವೆ ಸ್ಟೇಷನ್ ಆಗಿರೋದ್ರಿಂದ ನಿಮ್ಗೆ ಡಿಫ್ರೆಂಟ್ ಸಿಸ್ಟಮ್ ಎಲ್ಲ ನೋಡೋಕೆ ಸಿಗುತ್ತೆ. ಸ್ಟೇಷನ್ ಒಳಗೆ ಅಂಗಡಿ ಅದಾವು. ಇಲ್ಲಿ ನೋಡ್ರಿ, ಈ ಟೀ ಸ್ಟಾಲ್ ಒಳಗೆ ನಿಮ್ಗೆ ಎಲ್ಲ ಥರದ ಈ ಐಟಮ್ ಸಿಗ್ತಾವೆ. ಬಟ್ IRCTC ಅಂಡ್ರೊಳಗೆ ಯಾವುದೂ ಬರಂಗಿಲ್ಲ ಇವ. ಯಾಕಂದ್ರೆ ಇದು ಇಂಡಿಯನ್ ರೈಲ್ವೇಸ್ ಒಳಗೆ ಬರಂಗಿಲ್ಲ. ಯಾಕಂದ್ರೆ ಮುಂದೆ ಹೇಳ್ತಾರೆ ಅಂತ. ಇದೆಲ್ಲ ಕೋಚ್ ಪೊಸಿಷನಿಂಗ್ ಬೋರ್ಡ್ಸ್ ಐತ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ನೀವು ಇಂಡಿಯನ್ ರೈಲ್ವೆ ಸ್ಟೇಷನ್ ಒಳಗೆ ನೋಡ್ರಿ, ನೀವು ಡಿಜಿಟಲ್ ಇರುತ್ತೆ. ಇಲ್ಲಿ ಹೆಂಗೈತಿ, ಮಾರ್ಕರಿಂದ ಬರ್ದಾರೆ. ಯಾಕೆ ಹೇಳ್ರಿ, ಇದು ಕೊಂಕಣ್ ರೈಲ್ವೇಸ್. ಇಲ್ಲಿ ನೋಡ್ರಿ, ಇಲ್ಲಿ ಮಂಗಳೂರು ಮಡಗಾಂವ್ ಪ್ಯಾಸೆಂಜರ್ ಅನ್ಸುತ್ತೆ ಇದು. ಕೊಂಕಣ್ ರೈಲ್ವೇಸ್ ಗಾಡಿ, ಮಂಗಳೂರು ಮಡಗಾಂವ್ ಪ್ಯಾಸೆಂಜರ್. ಸಂಜೆ 7:30 ಆಗತ್ತದ ನೋಡ್ರಿ, ಎಷ್ಟು ಮಸ್ತ್ ಆಗೈತಿ ಇದು ಮುರುಡೇಶ್ವರ ರೈಲ್ವೆ ಸ್ಟೇಷನ್. ಹಂಗೆ ನಮ್ಮ ಟ್ರೈನು ಎಂಟ್ರ್ ಆತ, ಪಂಚಗಂಗಾ ಸೂಪರ್ ಫಾಸ್ಟ್. ಬಂತ ನೋಡ್ರಿ ನಮ್ಮ ಟ್ರೈನ ಪಂಚಗಂಗಾ. ಭಾಳ ಸಣ್ಣ ಟ್ರೈನ್ ರೀ ಇದು, 12ರಿಂದ 13 ಬೋಗಿ ಅಷ್ಟೇ ಇರ್ಬೋದು ಇದ್ರೊಳಗೆ. 12ರಿಂದ 13 ಬೋಗಿ ಅಷ್ಟೇ ಇರ್ಬೋದು ಇದ್ರೊಳಗೆ. ಫಸ್ಟ್ HA1 ಐತಿ, ಮುಂದೆ ಯಾವ ಜನರಲ್ಲೇ ಇಲ್ಲ. ಓ, ಜನರಲ್ ಅಂತೂ ಮುಂದೆ ಯಾವುದೂ ಇಲ್ಲ. HA1 ಅಂದ್ರೆ ಏನಂದ್ರೆ ಒಂದು ಅರ್ಧ ಫಸ್ಟ್ AC, ಅರ್ಧ ಸೆಕೆಂಡ್ AC ಇರುತ್ತೆ. ಅದು ಮುಂದೆಲ್ಲ ನೋಡ್ರಲ್ಲ, ಅದು ಫಸ್ಟ್ AC ಅರ್ಧ, ಈಗ ಅರ್ಧ ಸೆಕೆಂಡ್ AC. ನಮ್ದೈತಿ ಸೆಕೆಂಡ್ AC. ಇವತ್ತು ನಾವು ಟ್ರಾವೆಲ್ ಮಾಡತ್ತೇವೆ ರೀ ಸೆಕೆಂಡ್ AC ಒಳಗೆ. ಸೀಟ್ ನಂಬರ್ ಬಂದ್ಬಿಟ್ಟು 49, 50, 51, ಸಾರಿ 50, 51, 52. ಪ್ರೈವೇಟ್ ಕೂಪ್ ಸಿಕ್ಕತ್ರಿ ನಮಗೂ. ಹೆಸರಿಗಟ್ಟ ಸೆಕೆಂಡ್ AC, but ಅದು ಕೂಪ್ ಟೈಪ್ ಇರುತ್ತೆ ಇದ್ರೊಳಗೆ, ಅದು ಸಿಕ್ಕತ್ತೆ ನಮ್ಗೆ. ನೀವು ಟೈಟಲ್ ನೋಡಿರ್ತಾರ ಅನ್ಕೋತೇನೆ ನಾನು, ಫಸ್ಟ್ AC ಅಂತೇಳಿ. ನೀಟ್ ಆ್ಯಂಡ್ ಕ್ಲೀನ್ ಅಂತೂ ಹೇಳಕ್ಕೆ ಹೋಗಲ್ಲ ನಾನು. ಮಡ್ಗಾಂವ್ ಹೋಗಿರುತ್ತೆ ರೀ ಗಾಡಿ ಮೇಂಟೆನೆನ್ಸಿಗೆ.
ಹಾಂ, ನಮ್ಮದು ಪ್ರೈವೇಟ್ ಕೂಪ್. ಬಟ್ ಇದು ಲೋವರ್ ಅಷ್ಟೇ ನಮ್ದಲ್ಲ, ಅಪ್ಪರ್ ನಮ್ದು, side lower ಸೈಡ್.
ये 3 AC converted है, 3 AC converted to 2 AC है।
ಹಾಂ, 3 AC ಕಣ್. ಓ,
हाइट देखो ना इसका।
ನೆಕ್ಸ್ಟ್ ಸ್ಟಾಪ್ ಬಂದ್ಬಿಟ್ಟು ನಮ್ದಿನ್ನ ಭಟ್ಕಳ, ಬೈಂದೂರು ಮೂಕಾಂಬಿಕಾ ರೋಡ, ಕುಂದಾಪುರ, ಉಡುಪಿ, ಸೂರತ್ಕಲ್ ಮೇಲೆ ಬೈಪಾಸ್ ರೀ. ಮಂಗ್ಳೂರ್ಗೆ ಹೋಗಂಗಿಲ್ಲ ನಾವು. ಮಂಗ್ಳೂರು ಔಟರ್ದಾಗ ಬಂದು ಬೈಪಾಸ್ ಬರುತ್ತೆ, ಕಂಕನಾಡಿ ಬೈಪಾಸ್ ಅಂತಾರೆ. ಅಲ್ಲಿಂದ ನಾವು ಹೋಗ್ತೀವಿ ಕಬಕಪತ್ತೂರು, ಸುಬ್ರಹ್ಮಣ್ಯ ಮೇಲೆ ಹಾಸನ್, ಸಕಲೇಶ್ಪುರ, ಸಕಲೇಶ್ಪುರದಿಂದ ಹಾಸನ, ಹಾಸನಿಂದ ಕುಣಿಗಲ್ ಮೇಲೆ ನಾವು ಹೋಗ್ತಾ ಇರ್ತೀವಿ ಚಿಕ್ಕಬಾಣವರ, ಚಿಕ್ಕಬಾಣವರದಿಂದ ಯಶವಂತಪುರ, ಯಶವಂತಪುರದಿಂದ KSR Bengaluru city ಜಂಕ್ಷನಿಗೆ. ಮತ್ತು ಮಾತಾಡ್ಬೇಕ್ರಿಪ್ಪ ಅಂತಂದ್ರೆ ಡೈಲಿ 6 ಗಂಟೆಗೆ ಕಾರವಾರದಿಂದ ಬಿಟ್ಟು ಅಂಕೋಲಾ, ಕುಮಟ, ಹೊನ್ನಾವರ ಮೇಲೆ ಬರುತ್ತೆ ಮುರುಡೇಶ್ವರ. ಇದು ಹಿಂಗಿದ್ದು ರೂಟ್ ಐತಿ. ನೀವೇನ್ರ ಟ್ರಾವೆಲ್ ಮಾಡತ್ತೀರಂದ್ರೆ ಬರೀ ಬೆಸ್ಟ್ ಟ್ರೈನ. ಬಟ್ ಏನು ಪ್ರಾಬ್ಲಮ್ಪ ಅಂದ್ರೆ ಇದ್ರೊಳಗೆ ಟಿಕೆಟ್ ಯಾವಾಗಲೂ ಸಿಗಂಗಿಲ್ಲ. ಯಾಕಂತಂದ್ರೆ ಇದು ಭಾಳ ಸಣ್ಣ ಕೋಚಸ್ಸಿಂದ ರನ್ ಆಗತ್ತೆ ರೀ ಟ್ರೈನ, ಪಂಚಗಂಗಾ ಸೂಪರ್ ಫಾಸ್ಟ್. ಈಗ ಇಂಟೀರಿಯರ್ ನೋಡೋದಂದ್ರೆ ನಮ್ಮ ಸೆಕೆಂಡ್ AC ಒಳಗೆ ಟ್ರಾವೆಲ್ ಮಾಡತ್ತೀವಲ್ಲ ರೀ. ಸೆಕೆಂಡ್ AC ಒಳಗೆ ನಿಮ್ಗೆ ಇಂಥದ್ದೊಂದು ಕಂಪಾರ್ಟ್ಮೆಂಟ್ ಸಿಗುತ್ತೆ ನೀವು ಲಕ್ಕಿ ಇದ್ರಂದ್ರೆ. ಲಾಸ್ಟ್ ಒಳಗೆ ಒಂದು ಇದಿರುತ್ತೆ, ಫುಲ್ ಕೂಪ್ ಗತೆ ಇರುತ್ತೆ. ಫಸ್ಟ್ AC ಫೀಲ ಕೊಡೋದು ನಿಮ್ಗೆ. ಇದು ಇದನ್ನು ಪರ್ದ ಹಾಕೊಂಬಿಡ್ರಿ, ಬಟ್ ಡೋರ್ ಅಷ್ಟೇ ಇರಂಗಿಲ್ಲ. ಇಲ್ಲೊಂದು ಪೂರ್ತಿ ಫಸ್ಟ್ AC feel, ಮುಂದೆ ಯಾರಿಲ್ಲ ಏನಿಲ್ಲ. ಮತ್ತು ನಮ್ದು ಇವತ್ತು ಸೈಡ್ ಲೋವರ್ ಸೈಡ್ ಅಪ್ಪರ್ ಒಂದು ಐತಿ, ಒಂದು ಅಪ್ಪರ್ ಐತಿ. ಸೆಕೆಂಡ್ ACದು ಇಂಪಾರ್ಟೆನ್ಸ್ ಏನಪ್ಪ ಅಂತಂದ್ರೆ ಇದ್ರೊಳಗೆ ನಿಮ್ಗೆ ಒಂದು ಕರ್ಟನ್ ಸಿಗತ್ತೆ ರೀ. ಮತ್ತು ಸೀಟ್ಗಳು ದೊಡ್ಡ ಸಿಗ್ತಾವೆ, 3 ACಕ್ಕಿಂತ ದೊಡ್ಡ ಸಿಗ್ತಾವೆ. ಸೇಮ್ ಒಂದು ಸ್ವಲ್ಪ ಫಸ್ಟ್ AC ಲೆವೆಲಿಗೆ ಸೀಟ್ಗಳು ನಿಮ್ಗೆ ಇದ್ರೊಳಗೆ ಸಿಗ್ತಾವೆ. ಬಟ್ ನಿಮ್ಗೆ ಮಿಡಲ್ ಬರ್ತ್ ಇದ್ರೊಳಗೆ ಸಿಗಂಗಿಲ್ಲ. ಮಿಡಲ್ ಬರ್ತ್ ಯಾರು ಲೈಕ್ ಮಾಡಲ್ಲ ಅವ್ರಿಗೆ ಬೆಸ್ಟ್ ಬಂದ ಸೆಕೆಂಡ್ AC. 120 kilometre per hour capability ಐತ್ರಿ ಕೊಂಕಣ್ ರೈಲ್ವೇಸ್. ಬಟ್ ಇದು ಈಗ 113 ಮ್ಯಾಕ್ಸಿಮಮ್ ಹೊಡೈತಿ. ನೋಡೋಣ ಅಂತ ಸೂರತ್ಕಲ್ ಮಠ ಅಂತೂ ನಮಗೆ ಟೈಮ್ ಐತಿ, 120 ಹೋಗುತ್ತೆ ಇಲ್ಲಿ ನೋಡೋಕೆ. ನೀವೇನ್ರ ಟ್ರೈನ್ ಒಳಗೆ ಟ್ರಾವೆಲ್ ಮಾಡತ್ತೀರಂದ್ರೆ ಬಿಸ್ಲೇರಿ ಇರಲಿ, ಕಿನ್ಲೆ ಇರಲಿ, ಯಾವುದೋ ಥರದ ವಾಟರ್ ಬಾಟ್ಲ್ ಇರಲಿ, ಅವೇನ್ರ ರೈಲ್ವೆ ಅಪ್ರೂವ್ಡ್ ಅಂತ ಅದಾವಂದ್ರೆ ಅವಕ್ರ ಮೇಲೆ ನಿಮ್ಗೆ 15 ರೂಪಾಯಿ MRP ನೋಡೋಕೆ ಸಿಗುತ್ತೆ ರೀ. ನೀವು ರೈಲ್ವೆ ಸ್ಟೇಷನದ್ದು ಯಾವುದೋ ಪ್ರಿಮೈಸಸ್, ರೈಲ್ವೆ ಸ್ಟೇಷನ್ ರೈಲ್ವೆ ಒಳಗೆ ಅದಾರ ಅಂದರು ಯಾವುದೋ ಬ್ರ್ಯಾಂಡ್ ಇರಲಿ, ಅದು 20 ರೂಪಾಯ್ದೇ ಇರಲಿ, ಬಟ್ 15 ರೂಪಾಯಿಗೆ ನಿಮ್ಗೆ ಸಿಗುತ್ತೆ. ಇದು ನಮ್ಮ ಭಾರತೀಯ ರೈಲ್ವೆ ಕಡೆ. ಭಟ್ಕಳಗೆ ಎಂಟ್ರ್ ಆದೀವಿ ರೀ ನಾವೀಗ. ಭಟ್ಕಳ ಸ್ಟೇಷನ್ ಕರ್ವ್ ಐತೆ ನೋಡ್ರಿ.
ಉಡುಪಿ ಪ್ರಯಾಗರಾಜ್ ಮಹಾಕುಂಭಮೇಳ ಸ್ಪೆಷಲ್ ಬ್ರೇಕ ಇಲ್ಲಿ ಹೆಚ್ಚಾರ ನೋಡ್ರಿ. ಒನ್ ವೇ ಸ್ಪೆಷಲ್ ಬಿಟ್ಟಿದ್ದು ಇದನ್ನ, ಒನ್ ವೇ ಸ್ಪೆಷಲ್ ಬಿಟ್ಟಿದ್ರು ಇದನ್ನ. ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಈಗ ಎಂಟ್ರ್ ಆಗೈತ್ರಿ ನಮ್ಮ ಭಟ್ಕಳಕ್ಕೆ. ಭಟ್ಕಳಕ್ಕೂ ಸ್ಟಾಪ್ ಐತಿ. ಮುರುಡೇಶ್ವರಕ್ಕೆ ಕೊಟ್ರೆ, ಭಟ್ಕಳಕ್ಕೆ ಕೊಟ್ರೆ, ಪೂರ್ತಿ ಈ ಲೈನ್ ಒಳಗೆ ಯಾವ ಮೇನ್ ಮೇನ್ ಸ್ಟಾಪ್ ಅದಾವಲ್ಲ ಎಲ್ಲದಕ್ಕೂ ಪಂಚಗಂಗಾ ಸೂಪರ್ ಫಾಸ್ಟಿಗೆ ಸ್ಟಾಪ್ ಕೊಡ್ರಿ. ಯಾಕೆ ಹೇಳ್ರಿ, ಈ ಲೈನಿಂದ ಇದು ಕಿಂಗ ಬೆಂಗಳೂರಿಗೆ ಹೋಗಕ್ಕೆ. ಮತ್ತು ಮಾತಾಡ್ಬೇಕಂದ್ರೆ ಭಟ್ಕಳಕ್ಕೆ 2 ನಿಮಿಷದ ಸ್ಟಾಪ್ ಸಿಗೋದ್ರಿಂದ ನೀವು ಅತ್ತಾಗಿಂದ ಬರೋತ್ ಮುಂದೂ 2 ನಿಮಿಷ ಸಿಗುತ್ತೆ, ಅಂದ್ರೆ ಬೆಂಗಳೂರಿಂದ ಬರೋತ್ ಮುಂದೆ, ಕಾರವಾರದಿಂದ ಹೋಗೋತ್ ಮುಂದೂ 2 ನಿಮಿಷ ಸಿಗುತ್ತೆ. ಬೆಂಗಳೂರಿಗೆ ಹೋಗ್ತೀರಂದ್ರೆ ನಿಮಗೆ ಭಟ್ಕಳದಿಂದ ಮುರುಡೇಶ್ವರ ಎಕ್ಸ್ಪ್ರೆಸ್ ಸಿಗುತ್ತೆ, ಇದು ಸಿಗುತ್ತೆ, ಯಶವಂತಪುರ ಕಾರವಾರ 3 ಟ್ರೈನ್ಗಳು ಸಿಗುತ್ತಾವ. ನೀವು ಪ್ರಿಫರ್ ಮಾಡ್ಬೋದು. ಬಟ್ ನಾನು ನಿಮ್ಗೆ ಹೇಳ್ತೀನಿ, Panchaganga super fast is the best. 2 ನಿಮಿಷ ಸ್ಟಾಪ್ ಆದಿಂದ ಡಿಪಾರ್ಟ್ ಆದ್ವಿ ರೀ ನಾವೀಗ ಭಟ್ಕಳಿಂದ. ಕುಂದಾಪುರ ಕರೆವಾದೀವಿ ರೀ ನಾವೀಗ. ಸ್ಟೇಷನ್ ಈ ಸೈಡ್ ಬಂತ.
ಎಲ್ಲ ಪ್ರಯಾಣಿಕರಿಗೆ ಹಾರ್ದಿಕ ಸ್ವಾಗತವನ್ನು ಬಯಸುತ್ತೇವೆ.
ಪಂಚಗಂಗಾ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಈಗ ಎಂಟ್ರ್ ಆಗೈತ್ರಿ ಕುಂದಾಪುರಕ್ಕೆ. ಕುಂದಾಪುರಕ್ಕೂ 2 ನಿಮಿಷ ಸ್ಟಾಪ್ ಕೊಟ್ರೆ. ಮತ್ತು ಕುಂದಾಪುರದಿಂದ ನೀವು ಸಿಟಿಗೆ ಹೋಗ್ಬೇಕಂದ್ರೆ ಒಂದು 10 ಕಿಲೋಮೀಟರ್ ದೂರ ಆಗುತ್ತೆ. ಹೊರಗೆ ಪ್ರೀಪೇಡ್ ಆಟೋ ಕೌಂಟರ್ ಸಿಗುತ್ತೆ. ನೀವೇನು ಈ ಲೈನ್ ನೋಡ್ತಾರಲ್ಲ, ಕುಂದಾಪುರ ಉಡುಪಿ ಇಲ್ಲೆಲ್ಲ ನಿಮ್ಗೆ ಪ್ರೀಪೇಡ್ ಆಟೋ ಕೌಂಟರ್ ಸಿಗುತ್ತೆ ಅವ್ರಿ. ಕೊಂಕಣ್ ರೈಲ್ವೆ ಅಂದ್ರೆ ಏನು? ಕೊಂಕಣ್ ರೈಲ್ವೆ ಅಂತಂದ್ರೆ ಒಂದು ಪ್ರೈವೇಟ್ ಆರ್ಗನೈಸೇಷನ್ ರೀ. ಹೌದ್ರಿ, ಇಂಡಿಯನ್ ರೈಲ್ವೇಸ್ ಒಳಗೆ ಬರಲ್ಲ, ಗೌರ್ಮೆಂಟ್ ಫಂಡೆಡ್, ಅಂದ್ರೆ ಮಿನಿಸ್ಟ್ರಿ ಆಫ್ ರೈಲ್ವೇಸಿಂದ ಡೈರೆಕ್ಟಾಗಿ ಫಂಡೆಡ್ ಆಗಿರುವಂಥ ಆರ್ಗನೈಸೇಷನ್. ಹೆಂಗೆ ಅಂತೇಳಿ ಒಳಗೆ ಹೋಗಿ ಮಾತಾಡ. ಸಿಗ್ನಲ್ ಆತ್ರಿ. ಹೇ, ಇಂಥ ತಪ್ಪು ನೀವು ಮಾಡಕ್ಕೆ ಹೋಗ್ಬೇಡ್ರಿ, ಹಿಂಗೆ ಬೀಳ್ತಾರ ನೋಡ್ರಿ. ಪೂರಾ ಒಳಗಡೆ ಮೊದಲ ಕೊಂಕಣ್ ರೈಲ್ವೇಸ್ ಇರ್ಲಿಲ್ದ ಟೈಮ್ನಾಗ ಮುಂಬೈಯಿಂದ ಏನರ ಸೌತ್ ಅಂದ್ರೆ ತ್ರಿವೇಂದ್ರಮ್, ತಿರುವನಂತಪುರಂ ಅಂತ ಅನ್ಬೋದು ನೀವು. ಅಲ್ಲಿಗೆ ಏನರ ಟ್ರೈನ್ ಹೋಗ್ಬೇಕಂತಂದ್ರೆ ಫುಲ್ ಸುತ್ತ ಹೊಡ್ಕೊಂಡು ಸೊಲ್ಲಾಪುರ ಹಿಂಗೆಲ್ಲ ಬರ್ಬೇಕಿತ್ತು. ಸೊಲ್ಲಾಪುರ ಅಲ್ಲಿಂದ ರೇಣಿಗುಂಟ, ರೇಣಿಗುಂಟ ಅರಕ್ಕುನಮ್ ಏನರ ಅಂತ ಹೇಳ್ಬೋದು ನೀವು. ಸೇಲಮ್, ಜೋಲಾರ್ಪೇಟೆ ಹ್ಯಾಶ್ ಹಿಂಗಾಶ್ ತಿರುವನಂತಪುರಂ ಬರ್ಬೇಕಿತ್ತು. ಅದ್ರ ಸಂಬಂಧ ಇಂಡಿಯನ್ ರೈಲ್ವೇಸ್ ಅಥವಾ ಮಿನಿಸ್ಟ್ರಿ ಆಫ್ ರೈಲ್ವೇಸ್ ಒಂದು ಚಿಂತೆ ಮಾಡ್ದೆ ಕೊಂಕಣ್ ರೈಲ್ವೇಸ್ ಪ್ರಾಜೆಕ್ಟ್ ಮಾಡ್ಬೇಕಂತೇಳಿ. ಬಟ್ ಕೊಂಕಣ್ ರೈಲ್ವೇಸ್ ಪ್ರಾಜೆಕ್ಟ್ ಮಾಡೋದು ಮಾತಾಡ್ದಷ್ಟು ಸುಲಭ ಇರಲಿಲ್ಲ ರೀ. ಯಾಕಂತಂದ್ರೆ ಇದೇನು ಪೂರ್ತಿ ಈಗ ಇದು ಕೊಂಕಣ್ ರೈಲ್ವೇಸ್ ಬರುತ್ತಲ್ಲ, ಪೂರ್ತಿ ವೆಸ್ಟರ್ನ್ ಘಾಟ್ಸ್ ಬರುತ್ತೆ, ಸಾವಿರಾರು ಬ್ರಿಡ್ಜ್ಗಳು ಇದ್ರೊಳಗೆ ಬರ್ತಿರ್ತಾವೆ. ಅದಕ್ಕೆ ಅವ್ರಿಗೆ ಏನಿತ್ತಪ್ಪ ಪ್ರಾಬ್ಲಮ್ ಅಂದ್ರೆ ಬಜೆಟದ ಪ್ರಾಬ್ಲಮ್. ಬಜೆಟದ ಹೆಂಗಪ್ಪ ಪ್ರಾಬ್ಲಮ್ ಅಂತಂದ್ರೆ ಈಗ ಇಷ್ಟೆಲ್ಲ ಕೊಂಕಣ್ ರೈಲ್ವೆ ಮಾಡ್ಬೇಕಂದ್ರೆ ಎಷ್ಟೊಂದು ಬ್ರಿಡ್ಜಸ್ ಕಟ್ಬೇಕು, ಎಷ್ಟೊಂದು ಟನಲ್ ಕೊರಿಬೇಕು, ಮತ್ತು ಎಷ್ಟೊಂದು ಇನ್ಫ್ರಾಸ್ಟ್ರಕ್ಚರ್ ಒಂದೇ ಕಡೆ ಇನ್ವೆಸ್ಟ್ ಮಾಡೋಕೆ ಹಾಕಿರೋದಿಲ್ಲ. ಯಾಕಂದ್ರೆ ಬಜೆಟ್ ಒಂದೇ ಕಡೆನೇ 50 to 60% invest ಮಾಡೋದು ರೈಲ್ವೆದವ್ರಿಗೆ ಇಷ್ಟ ಇರಲಿಲ್ಲ. ಅದಕ್ಕೆ ರೈಲ್ವೆದ ತಯಾರಿ ಮಾಡತ್ತಪ್ಪ ಅಂತಂದ್ರೆ ರೈಲ್ವೆ ಇದನ್ನ ಥಿಂಕ್ ಮಾಡ್ತ್ರಿ, ಮಿನಿಸ್ಟ್ರಿ ಆಫ್ ರೈಲ್ವೇಸ್ದಿಂದನ ಡೈರೆಕ್ಟ್ ಫಂಡ್ ಕೊಡೋಣಂತ. ಹೆಂಗಪ್ಪ ಅಂತಂದ್ರೆ ಇಂಡಿಯನ್ ರೈಲ್ವೇಸಿಗೆ 10 ರೂಪಾಯಿ ಕೊಟ್ಟರು ಅಂತ ತಿಳ್ಕೊರಿ, ಕೊಂಕಣ್ ರೈಲ್ವೇಸಿಗೆ ಅದ್ರೊಳಗೆ ಆ್ಯಡ್ ಮಾಡ್ದೆ ಕೊಂಕಣ್ ರೈಲ್ವೇಸ್ನ ಸಪ್ರೇಟ್ ಇಟ್ಕೊಂಡು ಬಜೆಟ್ ಅದಕ್ಕೆ ಒಂದು ಸಪ್ರೇಟ್ ಅಲೋಕೇಟ್ ಮಾಡಿ ಈ ಕೊಂಕಣ್ ರೈಲ್ವೆನ ತಯಾರು ಮಾಡ್ರ. ಅದ್ರ ಸಂಬಂಧ ಈ ಕೊಂಕಣ್ ರೈಲ್ವೆನ ಈಗೂ ಸಪ್ರೇಟ್ ಇಟ್ಟರೆ ಇಂಡಿಯನ್ ರೈಲ್ವೇಸ್ ಒಳಗೆ ಬರಂಗೇನೇ ಇಲ್ಲ. ಇದ್ರದ್ದು ಮೇನ್ ಆಫೀಸ್ ಬಂದ್ಬಿಟ್ಟು ಮುಂಬೈ ಒಳಗೆ ಐತಿ. ಮತ್ತು ಇದು ಬಂದ್ಬಿಟ್ಟು KRCL ಅಂತಾರೆ. KRCL ಅಂದ್ರೆ ಕೊಂಕಣ್ ರೈಲ್ವೆ ಕಾರ್ಪೊರೇಷನ್ ಲಿಮಿಟೆಡ್. ಇದ್ರದ್ದು ಏನೋ ಇದ್ರು ನಿಮ್ಗೆ ಪೂರ್ತಿ ಡಿಫ್ರೆನ್ಸ್ ಸಿಗುತ್ತೆ. ಇಂಡಿಯನ್ ರೈಲ್ವೇಸ್ ಒಳಗೆ ಏನೂ ಬರಂಗಿಲ್ಲ ಇದು. ಬಟ್ ಟಿಕೆಟಿಂಗ್ ಅಷ್ಟೇ IRCTC handle ಮಾಡುತ್ತೆ. ಕೇಟ್ರಿಂಗ್ ಎಲ್ಲ KRCL separate ಐತಿ. ಸಪ್ರೇಟ್ ಟೆಂಡರ್ ಹಾಕೋ, separate TC, separate loco pilot, separate TC, separate loco pilot, separate guard, separate ಮತ್ತೇನು ಹೇಳ್ರಿ ಪಾಯಿಂಟ್ಸ್ ಮ್ಯಾನ್ಸ್. ಅದಕ್ಕೆ A to Z Konkan railways ಒಳಗೆ ಸಪ್ರೇಟ್ ಐತಿ. ಮತ್ತು ಕೊಂಕಣ್ ರೈಲ್ವೇಸ್ ಸಿಂಗಲ್ ಲೈನ್ ಐತಿ, ಬಟ್ ಡಬಲ್ 60 ಕಿಲೋಮೀಟ್ರ್ ರೋಹಾದಿಂದ ಖೇದ್ ಅನ್ಸುತ್ತೆ ಅಲ್ಲಿ ಮಟ್ಟ ಅಷ್ಟೇ 60 ಕಿಲೋಮೀಟ್ರ್ ಅಷ್ಟೇ ಡಬ್ಲಿಂಗ್ ಐತಿ. ಮತ್ತು ಇದೇನೈತಲ್ಲ ಕೊಂಕಣ್ ರೈಲ್ವೇಸ ಮುಂಬೈದಂತ ಇಲ್ಲಿರುವ ರೋಹಾದಿಂದ ಇದು ಮಂಗಳೂರು ಅಂತಿರೋ ಟೋಕೂರ್ ಮಟ್ಟ ಕಂಪ್ಲೀಟಾಗಿ ಐತ್ರಿ. ಒಂದು ಮತ್ತು ಕೊಂಕಣ್ ರೈಲ್ವೇಸ್ದ ಸ್ಪೀಡ್ ಮಾತಾಡ್ಬೇಕಂದ್ರೆ 120 kmph ಐತ್ರಿ. ಮತ್ತು ಫುಲ್ಲಿ ಎಲೆಕ್ಟ್ರಿಫೈಡ್ ರೂಟ್ ಐತ್ರಿ. ನೀವು ನಂಬಕ್ಕಾಗತ್ತಿ ಇಂಥದ್ದೊಂದು ರೂಟ್ ಒಳಗೆ ಫುಲ್ಲಿ ಎಲೆಕ್ಟ್ರಿಫೈಡ್ ರೂಟ ನಮ್ಮ ಕೊಂಕಣ್.
ಗಾನಗಡ್ಡೆ ಉಂಟಾ?
ಬಾರ್ಕೂರಿಗೆ ಬಂತ್ರಿ.
ಹಲೋ.
ಬಾರ್ಕೂರ್ ಸ್ಟೇಷನ್ ಹೆಂಗೈತೆ ನೋಡ್ರಿ, ಇದು ಪೂರ್ತಿ ಹಳೇದು. ಮತ್ತು ಇಲ್ಲಿ ಸ್ಟೇಷನ್ ಒಳಗೆಲ್ಲ ಗಿಡ ಬಳ್ಳಿ ಬೆಳೆದ್ಬಿಟ್ಟು. ಈ ಕೊಂಕಣ್ ರೈಲ್ವೆ ಸ್ಟೇಷನ್ಗಳು ಹಂಗೆ. ಪಂಚಗಂಗಾ ಸೂಪರ್ ಫಾಸ್ಟಿಗೆ ಬಾರ್ಕೂರಿಗೂ ಸ್ಟಾಪ್ ಕೊಟ್ರಿ. ಬಟ್ ಬಾರ್ಕೂರ್ ಒಳಗೆ ಇಷ್ಟು ಗದ್ದಲ ಐತೆ ಹೇಳ್ರಿ ಟ್ರೈನಿಗೆ. ಮುರುಡೇಶ್ವರದಾಗ ಸದಕ್ಕೆ ಇರಲಿಲ್ಲ ಅಷ್ಟು ಗದ್ದಲ ಬಾರ್ಕೂರ್ ಒಳಗೆ ನೋಡಕ್ಕೆ ಸಿಗುತ್ತೆ. ಬಾರ್ಕೂರಿಂದ ಇಷ್ಟು ಗದ್ದಲ ಯಾಕೆ ನನಗಂತೂ ಐಡಿಯಾ ಹೊಳ್ಳಿಲ್ಲ, ನಿಮ್ಗೆ ಏನಾರ ಗೊತ್ತಿದ್ರೆ ಹೇಳ್ರಿ. ಮತ್ತು ಕೊಂಕಣ್ ರೈಲ್ವೇಸದ ಬಗ್ಗೆ ನಾನಂತೂ ನಿಮ್ಗೆ ಹೇಳಿದೆ. ಇಲ್ಲಿ ನೋಡ್ರಿಲೆ ಎಲ್ಲ ಕಡೆ ಇಂಡಿಯನ್ ರೈಲ್ವೇಸ್ ಅಂತಿದ್ರೆ ಇಲ್ಲಿ ಸಪ್ರೇಟಾಗಿ ಕೊಂಕಣ್ ರೈಲ್ ಅಂತಲೇ ಇರುತ್ತೆ, ಡಸ್ಟ್ಬಿನ್ ಮೇಲೆ ಸದಕ್ಕೆ ಐತೆ. ಮತ್ತು ಮಾತಾಡ್ಬೇಕಂದ್ರೆ ಇವೆಲ್ಲ ಸ್ಟೇಷನ್ಗಳು ಭಾಳ ಓಲ್ಡ್ ಅನ್ನಿಸ್ತಾವ್ರಿ. ಬಟ್ ನಾನು ಹೋಪ್ ಮಾಡ್ತೀನಿ ಕೊಂಕಣ್ ರೈಲ್ವೇಸು ಮುಂದೆ ಬರ್ಬೇಕಂತೇಳಿ. ಯಾಕೆ ಹೇಳ್ರಿ, ನನಗೆ ಕೊಂಕಣ್ ರೈಲ್ವೇಸ್ ಭಾಳ ಲೈಕ್ ಆಗುತ್ತೆ. ಯಾಕಂದ್ರೆ ಇವ್ರದ್ದು ಸಿಸ್ಟಮ್ ಚೇಂಜ್ ಐತಿ ಒನ್ ಟೈಪ್. ಇಷ್ಟೆಲ್ಲ ಕಷ್ಟ ಇದ್ರೂ ಇವರು 120 ಸೆಕ್ಷನ್ ಕೊಟ್ರಲ್ರಿ ಜನರಿಗೆ, ಅದ ಒಂದು ಖುಷಿ ವಿಚಾರ. ಮತ್ತು ಇದೇ ನಮ್ಮದು ಪಂಚಗಂಗಾ ಸೂಪರ್ ಫಾಸ್ಟನ್ನು ಹ್ಯಾಂಡಲ್ ಮಾಡೋದು ನಮ್ಮ ಸೌತ್ ವೆಸ್ಟರ್ನ್ ರೈಲ್ವೇಸ್ದವ್ರ.
ಈ ಸತಾನು ಸಿಗ್ನಲ್ ತೋರಿಸ್ತಂಬರ್ರಿ, ಮತ್ತೆ ಯಾರ ಬಿದ್ದಾರ ನೋಡೋಣ. ಈ ಸತ ಬಾರ್ಕೂರಿಂದ ಅಂತೂ ಡಿಪಾರ್ಟ್ ಆದ್ವಿ ರೀ. ಹೊರಗಂತೂ ಹ್ಯೂಮಿಡಿಟಿ ಭಾಳ ಐತಿ. ಅನ್ನ ಹೊರಗೆ ಹೋಗಿ ಐಸ್ ಕ್ರೀಮ್ ತೊಗೊಂಬಂದಾರ. ಕೊಂಕಣ್ ರೈಲ್ವೆ ಸ್ಪೆಷಾಲಿಟಿನೇ ಇದೆ ರೀ. ಐಸ್ ಕ್ರೀಮ್ ಸಿಗುತ್ತೆ ಸ್ಟೇಷನ್ ಒಳಗೆ, ನಿಮ್ಗೆ ಅರಿವು ಸಿಗ್ತಾವೆ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂದ್ರೆ ನೀವು ಟ್ರಾವೆಲ್ ಮಾಡ್ಬೇಕು ಕೊಂಕಣ್ ರೈಲ್ವೆ ಒಳಗೆ. ಕೊಂಕಣ್ ರೈಲ್ವೆ ಒಳಗೆ ನೀವು ಟ್ರಾವೆಲ್ ಮಾಡ್ಬೇಕಂದ್ರೆ ನಮ್ಮ ಕರ್ನಾಟಕದಿಂದ ನೀವು ಬರ್ಬೋದು ರೀ. ನಮ್ಮ ಕಾರವಾರ, ಉಡುಪಿ, ಕುಂದಾಪುರ, ನಮ್ದೇನಿದು ಕರಾವಳಿ ಕರ್ನಾಟಕ ಐತಲ್ಲ, ಮಂಗಳೂರು ಒಂದನ್ಬಿಟ್ಟು ಎಲ್ಲ ಕವರ್ ಆಗೈತಿ ನಮ್ಮ ಕೊಂಕಣ್ ರೈಲ್ವೇಸ್ ಒಳಗೆ. ಪಂಚಗಂಗಾ ಸೂಪರ್ ಫಾಸ್ಟ್ ಅಂದ್ರೆ ಉಡುಪಿ, ಉಡುಪಿ ಅಂದ್ರೆ ಪಂಚಗಂಗಾ ಸೂಪರ್ ಫಾಸ್ಟ್ ನೋಡ್ರಿ. ಈ ಮಾತು ಕರೆನ ಸುಳ್ಳು ಅಂತೇಳಿ ನೀವು ನಾನು ಕಾಮೆಂಟ್ ಮಾಡಿ ಹೇಳ್ಬೇಕು. ಯಾಕಂದ್ರೆ ಇಷ್ಟು ತುಂಬುತ್ತೆ ಹೇಳ್ರಿ ಪಂಚಗಂಗಾ. ಇಲ್ಲೇ 70% ಸೀಟ್ಸ್ ಪಂಚಗಂಗಾಗೆ ಬರೋದನ್ನ ಉಡುಪಿಯಿಂದ. ಅಂದ್ರೆ ಉಡುಪಿಯಿಂದ ಭಾರಿ ಬೆಸ್ಟ್ ಟೈಮಿಂಗ್ ಈಗ ಐತ್ರಿ ಇದು. ಹತ್ರಿ ಬೆಳಿಗ್ಗೆ ಹೋಗಿ ತಲುಪಿಬಿಡ್ರಿ ಬೆಂಗಳೂರು ಸಿಟಿ ಜಂಕ್ಷನಿಗೆ. ಮತ್ತು ಉಡುಪಿ ಸ್ಟೇಷನ್ ಒಳಗೆ ನಿಮ್ಗೆ ಒಂದಿಲ್ಲ ಒಂದು ಪ್ರೀಮಿಯಮ್ ಅಂಗಡಿಗಳು ಸಿಗ್ತಾವ ತಿನ್ನಾಕ. ಮತ್ತು ಯಾಕಂದ್ರೆ ಕೊಂಕಣ್ ರೈಲ್ವೆ ಅಂಡರ್ ಇರೋದ್ರಿಂದ ನನಗೆ ಅನ್ಸುತ್ತೆ ಒಂದು ಸ್ವಲ್ಪ ಚಲೋನು ಸಿಗ್ತಾವ. ಮತ್ತು ಇದಾದ್ಮೇಲೆ ನಮ್ಮ ನೆಕ್ಸ್ಟ್ ಸ್ಟಾಪ್ ಬಗ್ಗೆ ಮಾತಾಡ್ಬೇಕಂದ್ರೆ ಹೇಳ್ದಂಗೆ ಮುಲ್ಕಿ ಐತ್ರಿ. ಮುಲ್ಕಿಯಿಂದ ಇದು ಸೂರತ್ಕಲ್ಲಿಂದ ಔಟ್ರದಾಗ ಹೋಗ್ಬಿಡುತ್ತೆ. ಹೇಳ್ತಂಬರ್ರಿ ಮುಂದೆ. ಟ್ರೈನ್ ಡಿಪಾರ್ಟ್ ಆಗೈತ್ರಿ, ಯಾರೋ ಬಿದ್ದಾರಲ್ಲೇ, ನಾವು ಹೋಳ್ಗೆ ಥರ ಆಗ್ತಾ ಬಂದಿದ್ದೆ. ಇದೇ ಪಂಚಗಂಗಾ ಸೂಪರ್ ಫಾಸ್ಟ್ದ ಸ್ಲೀಪರ್, ನೀಟ್ ಆ್ಯಂಡ್ ಕ್ಲೀನ್ ಐತ್ರಿ. ಬಟ್ ಇದ್ರದ ಪ್ರೈಮರಿ ಮೇಂಟೆನೆನ್ಸ್ ಬೆಂಗಳೂರು ಸಿಟಿ ಜಂಕ್ಷನ್ ಒಳಗಿರೋದ್ರಿಂದ ಅಲ್ಲಿ ಜಾಸ್ತಿ ಮೇಂಟೆನೆನ್ಸ್ ಆಗತ್ತೆ. ಡಿಪಾರ್ಟ್ ಆದ್ವಿ ಉಡುಪಿಯಿಂದ. ಫುಲ್ RAC ಐತಿ ಗಾಡಿ, ಸ್ಲೀಪರ್ RAC ಐತಿ ನೋಡ್ರಿ. 3 AC ನೋಡೋಣ ಅಂತ, ಯಾಕಂದ್ರೆ ಒಂದೇ ಕೋಚ್ ಐತಿ 3 AC, ಪೂರಾ ಪ್ಯಾಕ್ಡ್ ಐತಿ 3 AC. ಇಲ್ಲಿ ನೋಡ್ರಿ, ಇಲ್ಲೇ ಉಡುಪಿ ರೈಲ್ವೆ ಸ್ಟೇಷನ್ ಒಳಗೆ ತೇಪ್ಲಾ ಐತಿ ರೆಡಿಮೇಡ್. ಮತ್ತು ನಾನು ಇದನ್ನ ನನ್ನ ವಿಡಿಯೋ ಒಳಗೆ ನೋಡ್ತಾರಂದ್ರೆ ಉಡುಪಿ ರೈಲ್ವೆ ಸ್ಟೇಷನಿಗೆ ಬಂದೇನಂದ್ರೆ ನಾನು ಫಿಕ್ಸ್ ಅನ್ನ ಹೇಳಿದ್ಮೇಲಂತೂ ಇದನ್ನ ಮಿಸ್ ಮಾಡಂಗೇ ಇಲ್ರಿ ನಾನು. ಹೋಮ್ ಪ್ರಾಡಕ್ಟ್ಸ್ ಅವ್ರದ್ದು ಹೋಳಿಗೆ, ಕಾಯಿ ಹೋಳಿಗೆ, ಇದನ್ನ ಇವ್ರಿಗೆ ಈ ಸತ ಟೇಸ್ಟ್ ಮಾಡ್ಸಂತ. ಫಸ್ಟ್ ಟೈಮ್ ಈ ಲೈನ್ ಒಳಗೆ ಟ್ರಾವೆಲ್ ಮಾಡತ್ತಾರೆ. ಹೆಂಗೆ ಅನ್ಸತೈತಿ ಈ ಲೈನ್? ಹೇಗೆ ಅನಿಸ್ತಿದೆ ಈ ಲೈನು?
ಚೆನ್ನಾಗಿದೆ ಭಾಯ್. ಕೊಂಕಣ್ ರೈಲ್ವೆ ಫಸ್ಟ್ ಟೈಮ್ ನಾನು ಬರ್ತಾ ಇರೋದು.
ಹಾಂ, ಹೆವಿ ರೈಲ್ ಫ್ಯಾನ್ ರೀ ಅವ್ರ. ಅವ್ರದ್ದು ಫೋಟೋ ಹಾಕಿರ್ತಾರೆ ನೋಡ್ರಿ ಇಲ್ಲಿ. ಯಾರ ರೈಲ್ ಫ್ಯಾನ್ ಏನು ನೀ ಅಂತ ಕೇರ ಅದೊಂದು ಫೋಟೋ ಹಾಕ್ಬಿಡ್ತಾರೆ ನಮಗೆ. ಅದೊಂದು ಫೋಟೋ ಹಾಕ್ತಾರೆ ನೋಡ್ರಿ.
Panchaganga super fast ಈಗ ಎಂಟ್ರ್ ಆಗೈತ್ರಿ ಮುಲ್ಕಿಗೆ. ಮುಲ್ಕಿಗೆ ಸ್ಟಾಪ್ ಕೊಟ್ರೆ ಹೆಸರಿತ್ತ ಮುಲಿಕಾಪುರ. ಬಟ್ ಸೂರತ್ಕಲ್ಲಿಂದ ಮುಲ್ಕಿ 10 ಕಿಲೋಮೀಟರ್ ದೂರ ಐತಿ. ಮುಲ್ಕಿಗೆ ಯಾಕೆ ಸ್ಟಾಪ್ ಕೊಟ್ರೆ, ಇದ್ರದ್ದು ಏನು ಇಂಪಾರ್ಟೆನ್ಸ್ ಅಂತ ನನಗೆ ನೀವು ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ಸ್ಟೇಷನ್ ಕೊಂಕಣ್ ರೈಲ್ವೇಸ್ ಅದು ಹೆಂಗೆ ಇರ್ಬೇಕಲ್ಲ ಹಂಗೆ ಐತಿ. ಡೆವಲಪ್ ಆಗಿಲ್ಲ, ಡೆವಲಪ್ಮೆಂಟ್ ಇಲ್ಲಿ ಕಾಣ್ ಬರತ್ತಿಲ್ಲ. ಡೆವಲಪ್ಮೆಂಟ್ ಇಲ್ಲೂ ಆಗ್ಬೇಕಂತೇಳಿ ನಮ್ದು ಭಾಳ ಆಸೆ. ಇಲ್ಲ ಅಣ್ಣಗಳು ಹಾಯ್ ಮಾಡತ್ತಾರ. ಡಿಪಾರ್ಟ್ ಆದ್ವಿ ಈಗ ನಾವು ಮುಲ್ಕಿಯಿಂದ. ಸೂರತ್ಕಲ್ಲಿಗೆ ಎಂಟ್ರ್ ಆದೀವ್ರಿ ನಾವೀಗ.
9:58 पे हम लोग जाकर के पहुंच रहे हैं।
ಪಂಚಗಂಗಾ ಸೂಪರ್ ಫಾಸ್ಟ್ ಈಗ ಎಂಟ್ರ್ ಆಗೈತ್ರಿ ಸೂರತ್ಕಲ್ಲಿಗೆ. ಇಲ್ಲಿಂದನೇ ಎಂಡ್ ಆಗುತ್ತೆ ಕೊಂಕಣ್ ರೈಲ್ವೇಸ್. ಅಂದ್ರೆ ಮೇನ್ ಸ್ಟೇಷನ್ ಮಾತಾಡತ್ತೆ ನಾನು. ನಮ್ಮ ಸ್ಟಾಪ್ ಇರುವಂಥದ್ದು ನಮ್ಮ ಟ್ರೈನಿದ್ದು ಸ್ಟಾಪ್ ಇರುವಂಥದ್ದು ಲಾಸ್ಟ್ ಸ್ಟೇಷನ್ ಬಂದ್ಬಿಟ್ಟು ಕೊಂಕಣ್ ರೈಲ್ವೇದ ಸೂರತ್ಕಲ್. ಇಲ್ಲಿಂದ ಲೋಕೋ ಪೈಲಟ್, ಗಾರ್ಡ್, TC ಅವರೆಲ್ಲ ಚೇಂಜ್ ಆಗಿ ಕೊಂಕಣ್ ರೈಲ್ವೇಸ್ದವ್ರು ತೆಗೆದ ಇನ್ನು ಇಂಡಿಯನ್ ರೈಲ್ವೇಸ್ದವ್ರು ಹ್ಯಾಂಡ್ ಓವರ್ ತೊಗೋತಾರೆ. ಅಂದ್ರೆ ಸೌತ್ ವೆಸ್ಟರ್ನ್ ರೈಲ್ವೇಸ್ದವ್ರು. ನೋಡೋಣ ಅಂತ ನಮ್ಗೆ ಮಡಗಾಂವ್ ಮಂಗಳೂರು ಒಂದೇ ಬರುತ್ತೆ. ಓವರ್ಟೇಕ್ ಆಗೋ ಸಂಭವಗಳು ಜಾಸ್ತಿ ಐತಿ. ಓವರ್ಟೇಕ್ ಆದ್ರೆ ತೋರಿಸ್ತಾನಂತ.
ಮಂಗಳೂರು ಸೆಂಟ್ರಲ್ ಒಂದೇ ಬರತ್ತೆ. ಎಲ್ಲೈತೆ ನೋಡ್ರಿ, ಇಲ್ಲೇ ಪಡುಬಿದ್ರಿ ಒಳಗೆ ಐತಿ. ನಾವು ಅದೇವು ಸೂರತ್ಕಲ್ ಒಳಗೆ. 266, 266 92, ಒಂದು 26 ಕಿಲೋಮೀಟ್ರ್ ಹಿಂದೆ ಐತದ. ನಮಗೆ ಸಿಗ್ನಲ್ ಕೊಟ್ರೆ ನಾವು ಮುಂದೆ ಹೋಗಿ ಇಲ್ಲಿ ನೋಡ್ರಿ, ಇಲ್ಲಿ ಟೋಕೂರು ಕ್ಯಾಬಿನ್, ಟೋಕೂರು ಆದ್ಮೇಲೆ ಜೋಕೋಟೆ, ಜೋಕೋಟೆಯಿಂದ ಇದು ಪಡೀಲ್ ಬೈಪಾಸ್ ಕ್ಯಾಬಿನ್ ಐತಲ್ಲ, ಅಲ್ಲಿಂದ ನಾವು ಡೈರೆಕ್ಟ್ ಸುಬ್ರಹ್ಮಣ್ಯ ಸೈಡ್ ಹೋಗ್ತೀವಿ. ಬಟ್ ಇದು ಟ್ರೈನ ಮಂಗಳೂರು ಸೈಡ್ ಹೋಗುತ್ತೆ. ಡಿಪಾರ್ಟ್ ಆದ್ವಿ ರೀ. ವಂದೇ ಭಾರತ್ ಓವರ್ಟೇಕ್ ಆಗಲಿಲ್ಲ. Panchaganga full on priority, Panchaganga full on priority.
Panchganga Vande Bharat Express, sleeper Vande Bharat. रुकेगा नहीं।
I think we are overtaking Mangalapur Express. आधे घंटे पहले हमसे चली थी। No, it's crossing, भाई। Sorry, sorry.
Sampark Kranti नहीं नहीं, वो उधर से आ रहे हैं. ಈಗ ಜಸ್ಟ್ ಗುರುಪುರ ನದಿ ಇದನ್ನ ಮಾಡಿದೇವ್ರಿ ನಾವು ಕ್ರಾಸ್. ಬಂಟವಾಳಕ್ಕೆ ಎಂಟ್ರ್ ಆದೇವ್ರಿ ನಾವು. ಪಂಚಗಂಗಾ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಈಗ ಎಂಟ್ರ್ ಆಗೈತ್ರಿ ಬಂಟವಾಳಕ್ಕೆ. ನಾವು ಹೇಳ್ದಂಗೆ ಮಂಗ್ಳೂರಿಗೆ ಹೋಗಂಗಿಲ್ಲ ರೀ. ಡೈರೆಕ್ಟ್ ಸೂರತ್ಕಲ್ಲದಿಂದ ಪಡೀಲ್ ಬೈಪಾಸ್ ಕ್ಯಾಬಿನ್ ಮೇಲೆ ಕನಕನಂಡಿ ಬೈಪಾಸ್ ಕ್ಯಾಬಿನ್ ಅಂತೇಳಿ ಹಾಸಿ ನಾವು ಬರ್ತೇವೆ ಬಂಟವಾಳಕ್ಕೆ. ಇದ ನಮ್ದು ಬಂಟವಾಳ ರೈಲ್ವೆ ಸ್ಟೇಷನ್. ಬಟ್ ಇಲ್ಲಿ ನೋಡ್ರಿ, ಇಂಥದ್ದೇನು ಲೈಟ್ ಹಾಕ್ಯಾರಲ್ಲ, ಹಾಕ್ಯಾರ ಲೈಟ, ಬಟ್ ಎಲ್ಲ ಕಡೆನೂ ಹಾಕ್ಬೇಕಾಗತ್ತೆ. ಯಾಕಂದ್ರೆ ವಯಸ್ಸಾದವ್ರದ್ದು ಹತ್ತಾರು ಇರ್ತಾರೆ, ಒಂದಷ್ಟು ಮಂದಿ ಸಣ್ಣ ಹುಡುಗರು ಇರ್ತಾರೆ. ಕೆಳಗೆ ಇಳಕ್ ಬಿದ್ದರೆ ಯಾರು ಏನು ಮಾಡ್ತಾರೆ ಹೇಳ್ರಿ. ಅದ್ರ ಸಂಬಂಧ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಸ್ವಲ್ಪ ಲೈಟಿಂದ ವ್ಯವಸ್ಥೆ ಮಾಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಹಾಕ್ಯಾರ. ಅತ್ತಾಗ ಹಿಂದಿನ ಸೈಡ್ ಇಲ್ಲಿ ನೋಡ್ರಿ, ಒಂದೊಂದು ಸೈಡ್ ಒಂದೊಂದು ಸೈಡ್ ಐತಿ.
ಈಗ ಚಿಕ್ಕ ಬಾಣವಾರ ಡಿಪಾರ್ಟ್ ಆಗತ್ತೀವಿ ನಾವು. ಯಶವಂತಪುರ ಜಂಕ್ಷನ್ಗೆ ಒಳಗೆ ಎಂಟ್ರಿ ಹೊಡಿಬೇಕಂದ್ರೆ ಮೊದಲು ಚಿಕ್ಕ ಬಾಣವಾರ ತರ್ಬೋದ, ಇದು ಫಿಕ್ಸ್ ಆಗುತ್ತೆ ಎಲ್ಲ ಟ್ರೈನ್ಗಳಿಗೂ. ಬಟ್ ಬೆಳಗಾವಿ ಸೂಪರ್ ಫಾಸ್ಟ್ ಏನಾರ ಲಘು ಬಂದಿತ್ತಂದ್ರೆ ಅದನ್ನ ಇಲ್ಲೇ ಓಟೆ ಕೊಡಿಸಿದ್ರ. ಈಗ ಬೆಳಗಾವಿ ಸೂಪರ್ ಫಾಸ್ಟ್ ಹಿಂದೆ ಓಡಾತಿರೋದ್ರಿಂದ ಪಂಚಗಂಗಾ ಫುಲ್ ಆನ್ ಪ್ರಯಾರಿಟಿ ಒಳಗೆ ತೊಗೊಂಬಿಟ್ರಿ ಯಶವಂತಪುರ ಜಂಕ್ಷನ್ ಒಳಗೆ. ಎಷ್ಟು ಮಸ್ತ್ ಸೂರ್ಯೋದಯ ಆಗತ್ತದ ನೋಡ್ರಿ. ಇದೇನ್ ಲೈನ್ ನೋಡ್ರಲ್ಲ, ಇದು ಬಂದ್ಬಿಟ್ಟ ಬಾಣಸ್ವಾಡಿಯಿಂದ ಬರುವಂತ ಲೈನ್. ಇದ ನೀವು ಯಲಹಂಕಂದನು ಬರುತ್ತೆ ಅಂತ ಹೇಳಿ ಹೇಳ್ಬೋದು. ಬಂದ್ ಕೂಡಿದೀವಿ ನಾವಾಗ ಯಶವಂತಪುರ ಜಂಕ್ಷನ್ ಒಳಗ. ಡಿಲೇನ ಇಲ್ರಿ ಇವತ್ತು ಪಂಚಗಂಗಾ ಸೂಪರ್ ಫಾಸ್ಟ್ ಮಸ್ತ್ ಓಡೋದತ್ತ. ಇಲ್ಲಿ ನೋಡ್ರಿ, ಸಬರ್ಬನ್ ರೈಲ್ ಪ್ರಾಜೆಕ್ಟ್ ಯಶವಂತಪುರ ಔಟ್ರಿಗೂ ರೀಚ್ ಆಗ್ಬಿಟ್ಟೈತಿ. ಲೈನ್ ವೈಡ್ನಿಂಗ್ ಮಾಡತ್ತಾರ ಇಲ್ಲಿ. ಇನ್ನೇನ್ 2-3 ವರ್ಷದೊಳಗ ನಮಗ ಸಬರ್ಬನ್ ರೈಲ್ವೆ ಸ್ಟೇಷನ್ ನೋಡ್ರಿ ಇಲ್ಲಿ, ಸಬರ್ಬನ್ ರೈಲ್ವೆ ಸ್ಟೇಷನ್ ಎಲ್ಲ ತಯಾರನು ನಡೆಯೋದು. ವಾವ್, ಎಷ್ಟು ಫಾಸ್ಟ್ ರೀಪ ಎಲ್ಲ ವರ್ಕ್, ಖುಷಿ ಆಗತ್ತೆ ಇಂಥದೆಲ್ಲ ನೋಡಿ.
ಪ್ಯಾಕ್ ಮಾಡಿಲ್ಲ ಏರ್ಪೋರ್ಟ್, ಟಿಕೆಟ್ ತೊಗೊಂಡಿಲ್ಲ.
ಇಲ್ಲಿ ನೋಡ್ರಿ, ಇಲ್ಲಿ ನಿಂತೈತಿ ಕಣ್ಣೂರಿಂದ SMT ಬೆಂಗಳೂರಿಗೆ ಹೋಗುವಂತ ಕಣ್ಣೂರ್ SMT express ಡಿಪಾರ್ಚರಿಗೆ ರೆಡಿ ಆಗೈತಿ. ನಾವು ಎಂಟರ್ ಆದೀವಿ ಯಶವಂತಪುರ ಜಂಕ್ಷನ್ಗೆ.
इतने बजे तक यहाँ पे क्या कर रही है? फाइनली हम लोग जाकर के बैंगलोर से।
ಕರೆಕ್ಟ್ 5 ನಿಮಿಷ ಡಿಲೇ ಆಗಿ ಬಂದೈತ್ರಿ ನಮ್ಮ Panchaganga super fast Bengaluru city ಜಂಕ್ಷನ್ಗೆ. ಮತ್ತು ಇದ್ರ ಟೈಮಿಂಗ್ ಗೀಮಿಂಗ್ ಎಲ್ಲ ಎಲ್ಲ ಕಡೆ ಪಂಕ್ಚುವಲ್ ಅಂತ ಇರಂಗಿಲ್ಲ, ಬಟ್ 10-20 ನಿಮಿಷ ಹಿಂದೆ ಮುಂದೆ ಆಗುತ್ತೆ. ಬಟ್ KSR Bengaluru city ಜಂಕ್ಷನಿಗೆ ಮಾತ್ರ ಕರೆಕ್ಟ್ ಟೈಮಿಗೆ ಬಂದು ತಲುಪತ್ತೆ, ಇದಂತೂ ಗ್ಯಾರಂಟಿ ಇಟ್ಕೋಬೋದು ನೀವು. ನೀವೇನ್ರ ಕಾರವಾರ ಅಂದ್ರೆ ನಮ್ಮ ಕರಾವಳಿ ಕರ್ನಾಟಕದಿಂದ ಬೆಂಗಳೂರು ಬರ್ಬೇಕಂತ ಅದೇರಂದ್ರೆ ಬಾರಿ ಬೆಸ್ಟ್ ಟ್ರೈನ್ ಪ್ರಿಫರ್ ಮಾಡ್ಬೋದು. ಇಲ್ಲಿ ಮಟ್ಟ ನೋಡ್ರಂದ್ರೆ ಚಲೋ ಅನ್ಸೈತೆ ಅಂತ ಅನ್ಕೋತೀನಿ. ಮುಂದೆ ಹಿಂಗೆ ಇನ್ನೊಂದಷ್ಟು ವಿಡಿಯೋದಾಗ ಸಿಗೋಣಂತ. ಅಲ್ಲಿ ಮಟ್ಟ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.